ಗುಣಾಕಾರ ಅಭ್ಯಾಸ ಎಷ್ಟದ? ಅಭ್ಯಾಸ
1.
1.1, ಹೌದಾ? ಒಂದನೇ ಲೆಕ್ಕ ಯಾವ್ದದ? ಈಗ ನಾ ಬರೀ ಲೆಕ್ಕಗಳನ್ನ ಹಾಕಿರ್ತೀನಿ, ನೀವೇ ಮಾಡಿ ತೋರಿಸ್ಬೇಕು ನನಗೆ. ನೀನೇ ನಿಮಗ ಹೋಮ್ವರ್ಕ್ ಅದೇ ಕೊಟ್ಟಿರ್ತೀನಿ. ಏನು ಈ ಸದ್ಯಕ್ಕೆ ಈಗ ನೀವೇ ಅದು ಮಾಡಿ ತೋರಿಸ್ಬೇಕು. ಎಷ್ಟನೇ ಕ್ಲಾಸ್ ಇದ್ದದ ಇದು?
ಐದನೇದು.
ಐದನೇದು. ಎಷ್ಟದ? 146 into 173, ಹೌದಾ? ಎರಡನೇದು ಎಷ್ಟದ? 178. ಮುಂದೆ ಹೇಳ್ರಿ.
1 9 2.
142.
1 6 1 1 3
163 into 134. ಇಲ್ಲಿ 183 into 208.
2
Next 1 into
7 4.
107. ಈ ತರ ಗುಣಾಕಾರಗಳನ್ನು ಹಾಕಿನಿ. ಇದು ಕೆಳಗೆ ನೀವೇ ಬಿಡಿಸ್ಬೇಕು. ಈಗ ಬಿಡಿಸ್ತೀರಿ? ಒಬ್ರೊಬ್ರು ಬರ್ರಿ ನೋಡೋಣ. ಬರ್ರಿ ಒಬ್ರೊಬ್ರು. ಬಾ ತಂಜಿಲ, ಅನುಷ್ಕಾ ಬಾ ಬನ್ನಿ. ಎಲ್ಲರೂ ಪಾಳೆ ಬಂದದ. ಎರಡೆರಡು ಲೆಕ್ಕ ಬಿಡಿಸ್ರಿ, ಆ ಕಡೆ ಹೋಗಿ ಈ ಕಡೆ ಹೋಗಿ. ಕರೆಕ್ಟಾಗಿ ಮಾಡ್ಬೇಕಾ? ಇಬ್ಬರದು ಎರಡೆರಡು ಆಗ್ಬೇಕು ನೋಡು. ನೆಲಕ್ಕದ ಇಲ್ಲ ತಂಜಿಲ? ಅವು ಈಗ ಎರಡನೇ ಸಂಖ್ಯೆದ ಕೈಲ ಮಾಡುವಾಗ ಈ ಕಡೆ ಕೆಳಗೆ ಸೈಡಿಗೆ ಇಟ್ಕೋ. ಹಾಂ, ಅದು ತಲೆ ಮೇಲೆ ನೆಲಕ್ಲಿಲ್ಲ ಅಂದ್ರೆ ಸೈಡಿಗೆ ಇಟ್ಕೋ. ಅನುಷ್ಕಾ ನಾ ಮಾಡು. ಕೆಳಗಡೆ ತಂಜಿಲ್ಲ, ಕೆಳಗಲ್ಲಿ ಮೂಲೆ ಕೆಳಗೆ ನೀ ಕೈ ಹಿಡ್ದಲ್ಲಿ ಇಡು. ಆದ್ರ ಅಲ್ಲ ಕೈಲ. ಹಾಂ ಹಾಂ, ನೆನ್ಪಿಟ್ಕೋ. ಬೇಡ, ನೀ ಅಲ್ಲಿಂದೇ ಮಾಡು. ಬಡ ಬಡ ಮಾಡು. ಎಷ್ಟು? 163. ಮಾಡು, ಅನ್ಕೊಂಡು ಅನ್ಕೊಂಡು ಮಾಡ್ರಿ ಹಿಂಗೆ.
ಏಳು ಆರ್ಲೆ 42, ಏಳು ನಾಲ್ಕಲೆ 28, 28 32, ಏಳು ಒಂದಲೆ ಏಳು, ಮೂರು ಪಂಜಿಲೆ ಎರಡನೇದು ಏಳು ಏಳು ಒಂದಲೆ ಏಳು, ಕೈಲ ಮೂರು 10 ಆತದ. ಇವು 72 ಏಳು ಅಲ್ಲದು, 10 ಇಟ್ಕೋಬೇಕದು, ಏಳಲ್ಲ. ದಷ್ಟು ತೊಂಬರ ಹೇಳಿ ಕ್ಲಾಸಿಂದು. ಇಲ್ಲ ಐತದ ಬಾಮೆ. ಏ ಬಾಮ ಇಲ್ಲಿ. ಅವ್ರು ಮರಾಠಿ ಲೆಕ್ಕಗಳು ಕರೆಕ್ಟ್ ಅದಾವ ಈಗ. ಈಗ ಅವೆಲ್ಲ ಕ್ಯಾಲ್ಕುಲೇಷನ್ ಮಾಡಿಂದ ಕರೆಕ್ಟ್ ಆಗ್ಯಾವ. ಅವು ನಾಲ್ಕು ಲೆಕ್ಕ ಕರೆಕ್ಟ್ ಅದಾವ. ಕ್ಲಾಪ್ಸ್ ಹಾಕ್ರ ಅವ್ರಿಗೆ ಇಬ್ರಿಗೆ. ನೆಕ್ಸ್ಟ್ ಅವು ನೀವು ಮಾಡಿದ ಅಳಸಮ್ಮಿ, ಮಾಡಿದ ಅಳಕಸ್ ಬೇರೆ ಹಾಕ್ತೀನಿ. ಕರೆಕ್ಟ್ ಇರ್ಬೇಕಾ? 7 0 7 7 35, 7 1 7 3 10 ಕರೆಕ್ಟ್. ಹೇಳ್ಕೊಂಡು ಮಾಡ್ರದು. ನೋಡ್ ಮಾಡ ಬಡ ಬಡ. ಅದು ಹಾಂ, ಅದು ಮೂರನೇದು ಬಿಡು. ಈಗ ಇಲ್ಲಿ ಕೆಳಗೆ ಈಗ ಬೇರೆದಾದ್ರು ಜಾಗ ಬಿಟ್ಟು ಕೆಳಗೆ ಹಾಕೋ. ಈಗ ಅವ್ರು ಮಾಡೋದು ನೀವು ಅಭ್ಯಾಸ ಬಿಡಿಸುವಾಗ ನೋಡ್ಕೊಂಡು ಮಾಡ್ಕೋರಿ. ಕೌಂಟಿಂಗ್ ನಂಬರ್ಸ್ ಹಾಕೋರಿ 1 2 3 ಲೆಕ್ಕಗಳಿಗೆ. ಅಂದ್ರೆ ಯಾವ್ದು ಲೆಕ್ಕ ಅನ್ನೋದು ನೀ ಯಾವ್ದು ಬಿಟ್ಟಿ ಅದು ಅಷ್ಟು ಬಿಟ್ಟು ಮುಂದಿನ ಹಾಕೋ. ನಿಮಗೆ ಗುಣಾಕಾರಲ್ಲಿ ಒಂದು ಸಂಖ್ಯೆ, ಎರಡು ಸಂಖ್ಯೆ, ಮೂರು ಸಂಖ್ಯೆ, ನಾಲ್ಕು ಸಂಖ್ಯೆ ಹಂಗೆ ಕಂಟಿನ್ಯೂ ಬರ್ತಿರ್ಬೇಕು, ಮರ್ತು ಹೋಗಿರ್ಬಾರ್ದು. 1 6 ರಾತದು ರೈಟ್ ಹಾಕ್ ಲೆಕ್ಕ ಅದು. ಹಾಂ, ವೆರಿ ಗುಡ್. ಎಷ್ಟನೇದದ ಅದು? ಐದನೇದದ. ಎಷ್ಟನೇದದ? ಐದು. ಐದು ಹೊತ್ತು ನಮ್ಮ ನಂಬರ್ ಹಾಕೋ ಸಂಕೇತ 5 ಹಾಕೊಂಡು ಅದು 150 ಮೊದಲು ರಾತ ಬಿಡಿಸಿದ್ರಲ್ಲ ಅದು ಮಾಡ್ಕೋ. ಸೆಂಟೆನ್ಸಲ್ಲಿ ಬಿಡಿಸ್ಬೇಕು ನೀವೇ. ಈ ಥರ ಬಿಡಿಸಿದ್ರೆ ಗುಣಾಕಾರ ಲೆಕ್ಕಗಳು ನಿಮಗೆ ಕಡ್ಡಾಯವಾಗಿ ಬರ್ತಾವೆ ಕನ್ಫರ್ಮ್ ಆಗಿ. ಎಷ್ಟನೇದದಮ್ಮಿ ಅದು? ಎಂಟನೇದದನು? ಹ್ಞೂ, ವೆರಿ ಗುಡ್. ರೈಟ್ ಹಾಕಮ್ಮಿ ರಾತು. 5 2 5 7 6. ಎಷ್ಟು ಕರೆಕ್ಟ್ ಮಾಡಿದ್ರು ನೋಡವರು. ವೆರಿ ಗುಡ್. ಎರಡು ಕರೆಕ್ಟ್ ಹಾಕಮ್ಮಿ. ಮೂರು ಸಂಖ್ಯೆ ಗುಣಾಕಾರ ಬಂದು ಇಲ್ಲ, ಎರಡು ಸಂಖ್ಯೆದು ಬರ್ತಾವೆ. ಒಂದು ಸಂಖ್ಯೆದು ಹೆಂಗೆ ಮಾಡ್ತಿರಲ್ಲ ಅದೇ ಎರಡು ಸಂಖ್ಯೆದು ಕೈಲಗಳ ಮ್ಯಾಲೆ ಇಟ್ಕೊಂಡು ಮಾಡ್ಬೇಕು. ಈಗ ಮೂರು ಸಂಖ್ಯೆದಾತು. ಈಗ ನೆಕ್ಸ್ಟ್ ಸಂಖ್ಯೆ ಏನು ಮಾಡೋಣ? ನಾಲ್ಕು ಸಂಖ್ಯೆದು ಮಾಡೋಣ ಅಂತ. ಇದು ಬಂದು ಇಲ್ಲಿ ಈಗ ಅರ್ಥ ಆಯ್ತು ಎಲ್ಲರಿಗೆ? ಕ್ಲಾಪ್ಸ್ ಹಾಕ್ರವ್ರಿಗೆ. Very good. ಇಬ್ರು ಎರಡೆರಡು ಮಾಡ್ಬೇಕು ನೋಡೋದು. ಹಂಗೆ ಅಳಿಸಿ ಹೊಲಸು ಹೊಲಸು ಮಾಡಬೇಡ. ಅದು 9 ಕರೆಕ್ಟ್ ಮಾಡು. ಒಂದ್ ಸಂಖ್ಯೆ ಕಾಣುವಂಗಲ್ಲದ ಅದು.
ಸೈಲೆಂಟ್ ಮಾಡೋದೇನು ಹಂಗೆ ಮಗ್ಗಿ ಹೇಳ್ಕೊಂಡು ಮಾಡ್ರಿ, ಬೇರೆಯವ್ರಿಗೆ ಗೊತ್ತಾಗ್ಬೇಕದು. ಸರಿ ಅದಾವ ಅವ್ರು ಇಬ್ರು ಮಾಡಿದ್ದು ಲೆಕ್ಕ ಕರೆಕ್ಟ್ ಅದಾವ? ಕ್ಲಾಪ್ಸ್ ಹಾಕೋರಿ, ಈಗ ಕ್ಲಾಪ್ಸ್ ಹಾಕ್ರಿ. ವೆರಿ ಗುಡ್. ಅದು ರೈಟ್ ಹಾಕಮ್ಮ ನಿಂದು. ಬರ್ರಿ ನೆಕ್ಸ್ಟ್ ಮಾಡ್ರು. ಇಲ್ಲಿ ನೋಡು, ಎರಡು ಸಂಖ್ಯೆದ್ರಲ್ಲಿ ಒಬ್ರು ಮಾಡ್ರಿ, ಒಂದು ಸಂಖ್ಯೆದಲ್ಲಿ ಇಬ್ರು ಒಂದೊಂದು ಮಾಡ್ರಿ. ಈಚೆ ಕಡೆ ಮಾಡಮ್ಮ ನೀನು ಬರ್ತಿ. ಒಂಬತ್ತರದ್ದು ಮಾಡು.
ಇದು ರೀ,
ಹಾಂ, ನೀ ಎಂಟರದ್ದು ಮಾಡು ಸ್ನೇಹಿತ.
ಇದು ರೀ.
ಆಮೇಲೆ ಈಚೆ ಕಡೆ ಒಬ್ರು ಆಚೆ ಕಡೆ ಒಬ್ರು ಬರ್ರಿ. ಏಯ್ ತಗೋ, ನಿಮ್ಮ ಅಣ್ಣ ನೋಡಿ ಮಾಡ್ಕೊಬೇಡ. ಒಬ್ರೊಬ್ರು ಡಿಸ್ಟರ್ಬ್ ಮಾಡ್ಕೋಬೇಡ್ರಿ, ಬೇರೆಯವ್ರದ್ದು ನೋಡ್ಬೇಡ್ರಿ. ಹಾಂ, ಕರೆಕ್ಟ್, ರೈಟ್ ಹಾಕೋದು. ನೆಕ್ಸ್ಟ್ ಈಚೆ ಕಡೆದು ಮಾಡು, 20ರದ್ದು ಮಾಡು, 20ರದ್ದು. ಹಾಂ, ತಪ್ಪು. ಯಾಕೆ ಕೇಳು? ಒಂಬತ್ತೊಂಬತ್ತಲೇ ಎಷ್ಟು ಆಗ್ತದದು? ಅಲ್ಲಿ ಸಂಖ್ಯೆ ನೋಡಿ, ನನಗೆ ನೋಡಬೇಡ. ಒಂಬತ್ತೊಂಬತ್ತಲೇ ಎಷ್ಟು?
81.
81. ಕೈಲ 4 ಎಷ್ಟು ಆಗ್ತದ? ಕೈಲ 4 ಅದಿಲ್ಲ ಒಂಬತ್ತರ ಕೆಳಗೆ. 81 4 ಎಷ್ಟು ಆಗ್ತದ? 82, 83, 84, 85.
80.
ಅದು 4 ತೆಗೆದು 5 ಮಾಡೋದು. ಪೂರ್ತಿನೇ ತಪ್ಪದ ನಿಂದದು ಲೆಕ್ಕನೇ. ಒಂಬತ್ತು ಮೂರಲೇ ಎಷ್ಟು?
9 ಮೂರಲೇ ರೀ, 9 9 9 3 27.
ಹಾಂ, 27.
27,
27 8 ಎಷ್ಟಾಗ್ತದ ಕೈಲ?
27, 27, 27, 28, 27, 8, 27, 28, 29, 30, 31, 32, 33, 34, 35.
8 8. ಹಾಂ ಹ್ಞೂ 35 ಮಾಡೋದು. 31 ಯಾಕೆ ಮಾಡಿ? ಒಂದು ತೆಗಿಯೋದು.
ಟೀಚರ್ ಬೇಡ, ಟೀಚರ್ ಬೇಡ ರೀ.
ನೀ ಮಾಡು, ಹೇಳ್ತೀನ. ಇವಾಗ ಒಂಬತ್ತು ನಾಲ್ಕಲೇ ಎಷ್ಟು?
9 ನಾಲ್ಕಲೇ ರೀ.
ಹಾಂ,
9 10, 9 2 9 3 7 9 4
36 ಕೈಲ 3 ಎಷ್ಟು?
36 ಒಂದು ಕೈಲರಿ.
ಕೈಲ 3.
36, 36, 37, 38, 39.
ಹಾಂ, ಮತ್ತೆ ನೀ ಐದಕ್ಕಿಟ್ಟೆ ಅಲ್ಲಿ 39 ಮಾಡ್ಬೇಕಿಲ್ಲ ಅದು?
ಇದು ರೀ.
ಹ್ಞೂ, ಮತ್ತ ಅದು 5 ಅಳಕಸು 9 ಮಾಡೋದು.
ಇದು
ಹಾಂ ಹ್ಞೂ, ಮತ್ತ ಗೊತ್ತಾಗಲ್ಲ. ಮತ್ತೆ 39 ಅಂತ ಹೇಳಕತ್ತೀನಿ, ಮತ್ತೆ ಇದು ಓದ್ ಕೇಳ್ದಲ್ಲ. ಈ ಕರೆಕ್ಟ್ ರೈಟ್ ಹಾಕೋದು. ಏ ಮಾಡೋ ನೀ ನಿಂದ ನೀ ಮಾಡಂಗೆ.
ಖಾಲಿ.
ಹಾಂ, ಜೀರೋದ್ರಲ್ಲೇ ಮಾಡಕತ್ತಿ ಮೊದಲ. ಏನು ಇದು ಮಾಡಕತ್ತಿ? ಏ ಜೀರೋ ಮಗ್ಗಿ ಐತಿ, 0 ಮಗ್ಗಿ ಅದ. ಮತ್ತೆ 0 9 ಎಷ್ಟಾಗ್ತದ? 0 9 ಎಷ್ಟು? ಮತ್ತೆ ಕರೆಕ್ಟ್ ಏತ್ ಕೇಳ್ತಿ. ಎಲ್ಲ ಅಳಕಸವು. ಕರೆಕ್ಟ್ ಅದ? ಕರೆಕ್ಟ್ ಅದ ನೀವೆಲ್ಲ ಮಾಡಿದ್ದು? ಅವಂದು ಕರೆಕ್ಟ್ ಅದ ಇಲ್ಲ? ಸರಿ, ತಲೆ ತೆಗಿಯಲಿ, ಹಿಂಗೆ ಸರಿಸು. ರೈಟ್ ಹಾಕೋದು. ಕ್ಲಾಸ್ ಹಾಕ್ರ ಅವ್ರಿಬ್ರಿಗೆ. ವೆರಿ ಗುಡ್. ಈಗ ಎಲ್ಲಿ ಉಳಿತೀಗ?
ಇದು
3000
746.
ಗುಂಡ್ಲೆ 23.
23.
ನೆಕ್ಸ್ಟ್ ಇನ್ನೊಂದು ಯಾವ್ದಮ್ಮ?
4726.
56 ಗುಂಡ್ಲೆ 19.
19.
ನೆಕ್ಸ್ಟ್
2439.
39 ಗುಂಡ್ಲೆ
31.
31. ನೆಕ್ಸ್ಟ್ ಇನ್ನೊಂದು
1268.
ಒಬ್ರು ಹೇಳ್ರಿ.
1268.
1768.
58.
58. ಒಬ್ರು ಹೇಳಿದ್ರೆ ಸಂಖ್ಯೆ ಗೊತ್ತಾಗ್ತದ. ಗುಂಡ್ಲೆ
13.
ಬರ್ರಿ, ಮಾಡಿ ಬರ್ರಿ. ಬಾ ಮೇನ್ರಿ ತಾಯಿ ಬಾ. ಏ ಅಂಜಲಿ ಒಬ್ರು ಹುಡುಗರು ಅವನಿಗೆ ಇಬ್ರು ಎರಡೆರಡು ಮಾಡ್ರಿ. ಹ್ಞೂ ಹ್ಞೂ ಹಾಕು. ಒಂದು ಸಾಲು ಬಿಟ್ಟು ಹಾಕು, ಎರಡು ಸಾಲು ಬಿಟ್ಟು ಹಾಕು, ಎರಡು ಸಾಲು ಬಿಟ್ಟು. ಹಾಂ, ಎರಡು ಸಾಲು ಬಿಟ್ಟು ಹಾಕು. ಹೇಳ್ಕೊಂಡು ಮಾಡ್ರಿ ಒಂದ್ ಜನ.
ಎಷ್ಟನೇದದು? 17, 13, 16, 3. ತಪ್ಪಪ್ಪ, ತಪ್ಪದು ಪೂರನೇ ತಪ್ಪಾಗ್ಯದ. ನೀನು ಅದು ಲೆಕ್ಕ ರೈಟ್ ಹಾಕು. ಒಂದೇದು ಹಾಕಿದಿ, ಎರಡನೇದು ಹಾಕು. ಅವ್ರು ಮಾಡಿ ಲೆಕ್ಕ ಕರೆಕ್ಟ್ ಅದಾವ? ಕ್ಲಾಪ್ಸ್ ಹಾಕ್ರಿ ಅವ್ರಿಗೆ. ಎಷ್ಟದ ಇನ್ನೊಂದು? 1000
5.
28, ಹೌದಿಲ್ಲ? ಗುಂಡ್ಲೆ 37.
37.
ನೆಕ್ಸ್ಟ್ ಇನ್ನೊಂದು
2375.
75 ಗುಂಡ್ಲೆ 16.
16.
ಈ ಕಡೆದು ಕೆಳಗಿನ
21,497.
21,497 ಗುಂಡ್ಲೆ 3.
3.
ಅಂದ್ರೆ ಇದು ಐದು ಸಂಖ್ಯೆದ 10,000 ಸಂಖ್ಯೆಯಲ್ಲಿ ಇರುವಂತದ್ದು, 10,000 ಸ್ಥಾನದಲ್ಲಿರುವಂತದ್ದು. ನೆಕ್ಸ್ಟ್ ಇನ್ನೊಂದು
15,746.
15,746 ಗುಂಡ್ಲೆ 5.
5.
ಬಾ ಅಂಜಲಿ, ಅಂಜಲಿ, ಅನುಷ್ಕಾ. ಯಾರು ಮಾಡಿ? ಅಲ್ಲಿ ಮಾಡಿ ಬೋರ್ಡ್ ಮಾಡ್ಯಾಳ ಅಂಗಳ ಮಾಡ್ದಲ್ಲ. ಇನ್ನ ಎಷ್ಟು ಉಳಿತಾವ? ಎರಡು ಉಳಿತಾವನು?
3.
ಎರಡು ಮುಗೀತು ಅಂದ್ರ ಈಗ ಸಮಸ್ಯೆಗಳನ್ನ ಬಿಡಿಸೋ. ಸಮಸ್ಯೆಗಳಾದ್ಮೇಲೆ ಅಭ್ಯಾಸ 1.1 ಗುಣಾಕಾರ ಕಂಪ್ಲೀಟ್. ಅವ್ರು ಮಾಡಿದ್ ಕರೆಕ್ಟ್ ಅದಾವ? ಕ್ಲಾಪ್ಸ್ ಹಾಕ್ರಿ ಅವರಿಗೆ. ಬರ್ರಿ. ಯಾವ್ದದ ಈಗ? 11,000 11,048 ಗುಂಡ್ಲೆ 7.
48. 7.
ಇನ್ನ ಒಂದು
10,039.
10,039 ಗುಂಡ್ಲೆ 9.
9.
ಬಾ ಸಮರ್ಥ ತಂಜಿನ ಮಾಡುವ, ಇಬ್ರು ಒಂದೊಂದು ಮಾಡ್ಬರ್ರಿ. ನೀ ಅಡ್ವಾನ್ಸ್ ಇದೀ ಹೇಳು, ಜಲ್ದಿ ಮುಗಿಸ್ರಿ ನೋಡೋಣ. ಬೇಡ ಬೇಡ. ಏನಾಗ್ಯದ? 7 ಎಂಟ್ಲೆ 56, 7 ನಾಲ್ಕಲೆ 28, 30, 33. 7 ಪೂಜೆಲೆ ಪೂಜೆ, 3 3, 7 ಅಂದರೆ 7.
ಕರೆಕ್ಟ್, ರೈಟ್ ಹಾಕು. Very good. ಮುಗಿತಿಲ್ಲೋ? ಮುಗಿತಾ? ತಪ್ಪು ತಪ್ಪದ್ ನೋಡು. ಮುಗೀತು. ಇವಾಗ ಅವು ಸಮಸ್ಯೆಗಳನ್ನು ಬಿಡಿಸೋದು ಮಾಡೋಣ. ಸಮಸ್ಯೆಗಳನ್ನು ಬಿಡಿಸಿ ಅಂತ ಇಲ್ಲ. ಸಮಸ್ಯೆಗಳಲ್ಲಿ ಒಂದನೇದು ಕ್ವಶನ್, ಪ್ರಶ್ನೆ ಏನಂದ್ರ, ಸಿದ್ದಪ್ಪನು ಕಿತ್ತಳೆ ಹಣ್ಣನ್ನು ರಫ್ತು ಮಾಡುವ ಹಣ್ಣಿನ ದಲ್ಲಾಳಿ. ಒಂದು ಡಬ್ಬಿಯಲ್ಲಿ 144 ಕಿತ್ತಳೆ ಹಣ್ಣುಗಳು ಇರುತ್ತವೆ. ಒಂದು ಡಬ್ಬಿದೊಳಗ 144 ಹಣ್ಣುಗಳದಾವ. ಏನ್ ಅವ ಮಾರಾಟ ಮಾಡ್ಲತ್ತನ, ಮಾರಾಟ ಮಾಡುವ ಒಂದು ಡಬ್ಬಿಯಲ್ಲಿ ಎಷ್ಟದವ? 144 ಹಣ್ಣುಗಳದಾವ. ಅವನು 259 ಕಿತ್ತಳೆ ಹಣ್ಣಿನ ಡಬ್ಬಿಗಳನ್ನು ರಫ್ತು ಮಾಡುತ್ತಾನೆ. ಹಾಗಾದರೆ ಅವನು ರಫ್ತು ಮಾಡುವ ಕಿತ್ತಳೆ ಹಣ್ಣುಗಳ ಸಂಖ್ಯೆ ಕಂಡುಹಿಡಿಯಿರಿ ಅಂದ್ರು. ಒಂದು ಡಬ್ಬಿಯಲ್ಲಿ 144 ಹಣ್ಣುಗಳದಾವ. ಅಂತಾವ್ ಎಷ್ಟು ಡಬ್ಬಿ ಅದಾವ ಅಂದ್ರ 259 ಡಬ್ಬಿ ಅದಾವ. 259 ಡಬ್ಬಿಯಲ್ಲಿ ಒಂದು ಡಬ್ಬಿಯಲ್ಲಿ 144 ಇದ್ರ 259ರಲ್ಲಿ ಎಷ್ಟು ಅದಾವ ನೋಡೋಣ. ಇದು ಸಮಸ್ಯೆ ಬಿಡಿಸಲು. ಒಂದು ಡಬ್ಬಿಯಲ್ಲಿದ್ದ ಕಿತ್ತಳೆ ಹಣ್ಣು ಏನ್ ಬರಿಬೇಕು? ಒಂದು ಡಬ್ಬಿಯಲ್ಲಿದ್ದ ಕಿತ್ತಳೆ ಹಣ್ಣು ಎಷ್ಟದಾವ? 144 ಅದಾವ. ಹೌದಾ? ಅಂತ ಎಷ್ಟು ಡಬ್ಬಿ ಅದಾವ?
259.
ರಫ್ತು ಮಾಡುವ ಡಬ್ಬಿಗಳು ಕಿತ್ತಳೆ ಹಣ್ಣಿನ ಡಬ್ಬಿ ಎಷ್ಟದಾವು?
259.
259. ಈಗ ಏನ್ ಗುಣಿಸ್ಬೇಕು, ಭಾಗಿಸ್ಬೇಕು? ಗುಣಿಸ್ಬೇಕು. ಈಗ ಬಾಜು ಲೆಕ್ಕ ಮಾಡೋಣ. 144 ಗುಂಡ್ಲೆ 259, 9 ನಾಲ್ಕಲೆ 36, 9 ನಾಲ್ಕಲೆ 36, 1 3 39, 9 ಒಂದ್ಲೆ 9, 1 3 12, 5 ನಾಲ್ಕಲೆ
9, 36, 1, 5, 5, 4, 20, 22, 5, 5, 2,
5 ನಾಲ್ಕಲೆ 20, 2 5 ಒಂದ್ಲೆ 5 2 7, 2 ಎರಡ್ಲೆ 2 ನಾಲ್ಕಲೆ
2, 4, 8, 8, 2, 1,
2 ನಾಲ್ಕಲೆ 2 ಒಂದ್ಲೆ 2. ಕೂಡಿಸ್ರಿ. 6ಕ್ಕ 9 0 2 2 4 8 12, 7 1 8 8
9, 9, 10,
16 1 17, 2 3 2 1 3.
2,
ಎಷ್ಟಾಯ್ತು? 37,296. 37,296. ಇದು ಏನ್ ಬರೀಬೇಕು ಅಂತಂದ್ರ ರಫ್ತು ಮಾಡಿದ ಒಟ್ಟು ಕಿತ್ತಳೆ ಹಣ್ಣು, ರಫ್ತು ಮಾಡಿದ ಕಿತ್ತಳೆ ಹಣ್ಣು. ಅರ್ಥ ಆಯ್ತು?
ಹ್ಞೂ ರೀ.
ಈ ತರ ಒಂದು ಸಂಖ್ಯೆ ಕೆಳಗೆ ಒಂದು ಸಂಖ್ಯೆಯನ್ನೇ ಬರೀಬೇಕು. ಹಂಗ ತರ ಬರೆದ್ರ ಉತ್ತರ ಸಿಗ್ತದ. ಇನ್ನೊಂದು ಈ ಏನ್ ಎಲ್ಲ ಸಮಸ್ಯೆಗಳದಾವಲ್ಲ, ಇವೆಲ್ಲ ಸಮಸ್ಯೆಗಳಲ್ಲಿ ಈ ತರ ಒಂದು ಸೆಂಟೆನ್ಸ್ ಅನ್ನು ಬರ್ಕೊಂಡು ಮುಂದೆ ಸಂಖ್ಯೆ ಹಾಕೊಂಡು ಗುಣಾಕಾರ ಮಾಡ್ಬೇಕು. ಆ ಗುಣಾಕಾರವನ್ನ ಇಲ್ಲಿ ಮಾಡ್ಕೊಂಡು ಇಲ್ಲಿ ಬಂದಂತ ಉತ್ತರವನ್ನ ಇಲ್ಲಿ ಹಚ್ಚಬೇಕು. ಅರ್ಥ ಆಯ್ತು? ಮಾಡ್ಕೊಳ್ಳಿ. ಎರಡನೇದ ಒಂದು ರಕ್ಷಿತ ಅರಣ್ಯ ಪ್ರದೇಶದಲ್ಲಿ 160 ಗಿಡಗಳನ್ನು ಪ್ರತಿ ಅಡ್ಡ ಸಾಲಿನಲ್ಲಿ ಮತ್ತು 108 ಗಿಡಗಳನ್ನು ಪ್ರತಿ ಕಂಬ ಸಾಲಿನಲ್ಲಿ ಇರುವಂತೆ ನೆಡಲಾಗಿದೆ. ಒಟ್ಟು ಗಿಡಗಳ ಸಂಖ್ಯೆ ಕಂಡುಹಿಡಿಯಿರಿ ಅಂತ. ನಾವು ಒಂದು ಅರಣ್ಯದಲ್ಲಿ ಏನದ ಅಂತಂದ್ರ ಹಿಂಗ ಉದ್ದ ಸಾಲು ಮತ್ತು ಅಡ್ಡ ಸಾಲುಗಳಲ್ಲಿ ಗಿಡಗಳನ್ನ ನೆಟ್ಟಾರ. ಉದ್ದ ಸಾಲಿನಲ್ಲಿ ಎಷ್ಟು ನೆಟ್ಟಾರ ಅಂದ್ರ 108 ಗಿಡಗಳ. ಅಡ್ಡ ಸಾಲಿನಲ್ಲಿ ಎಷ್ಟು ಅದಾವ? 160 ಗಿಡಗಳು. ಒಟ್ಟು ಆ ಅರಣ್ಯದಲ್ಲಿ ಕಾಡಿನಲ್ಲಿರುವ ಗಿಡಗಳು ಎಷ್ಟು ಅಂತ ಕೇಳ. ಅಡ್ಡ ಸಾಲಿನಲ್ಲಿರುವ ಗಿಡಗಳು, ಅಡ್ಡ ಸಾಲಿನಲ್ಲಿರುವ ಗಿಡಗಳು ಎಷ್ಟದವ ಹೇಳ್ರಿ?
160.
160 ಅದಾವ. ಉದ್ದ ಸಾಲಿನಲ್ಲಿರುವ ಗಿಡಗಳು ಎಷ್ಟದವ?
108.
108. ಹೌದಾ? ಇವಾಗ ಇದು ಕೂಡಿಸಿ ನೋಡೋಣ. 160 ಗುಂಡ್ಲೆ 108, 8 ಪೂಜಿಲೆ ಪೂಜಿ, 8 ಆರ್ಲೆ 48, 8 ಒಂದಲೆ 8 4 12.
ಪೂಜಿ. 48. 8.
ಇಲ್ಲಿ ಏನ್ ಮಾಡ್ಬೇಕು? Plus 0 0 6 0 1 plus plus 1 0 1 6 1 1
0 0 0 0 6 1
0 0 8 2 0 1 6 1 1.
0 8 2 7 1.
ಆಯ್ತಾ? ಇದು ಎಷ್ಟು ಬಂತು?
1 2.
17,270. ಇಲ್ಲಿ ಏನ್ ಮಾಡ್ದ? ಒಟ್ಟು ನೆಡಲಾಗಿರುವ ಗಿಡಗಳು ಅಂತ ಇವೆ. ಒಟ್ಟು ನೆಡಲಾಗಿರುವ ಅಂದ್ರ ಹಚ್ಚಲಾಗಿರುವ ಗಿಡಗಳು, ನೆಡಲಾಗಿರುವ ಗಿಡಗಳು ಮಾಡ್ಕೋ. ಒಬ್ಬ ಬೈಸಿಕಲ್ ಮಾರುವ ವ್ಯಾಪಾರಿಯು ತನ್ನ ಶೋರೂಮ್ನ ಸಲುವಾಗಿ 27 ಬೈಸಿಕಲ್ಗಳನ್ನು ಕೊಂಡುಕೊಳ್ಳುತ್ತಾನೆ. ಪ್ರತಿ ಬೈಸಿಕಲಿನ ಬೆಲೆಯು 2067 ರೂಪಾಯಿ ಆದರೆ ಬೈಸಿಕಲ್ ವ್ಯಾಪಾರಿ ನೀಡಿದ ಒಟ್ಟು ಹಣವೆಷ್ಟು? ಒಂದು ಶೋರೂಮ್ ಅದಾವ, ಆ ಶೋರೂಮ್ ನಾವು ಎಷ್ಟು ಬೈಸಿಕಲ್ ಅಂದ್ರ ಸೈಕಲ್.
ತೋತಾನ. ಏನು ಸೈಕಲ್ಗಳ ತೋತಾನ? ಎಷ್ಟು ಸೈಕಲ್ ತೋತಾನ?
27.
27 ಸೈಕಲ್ ತೋತಾನ. ಸೈಕಲ್ ಅವ ಎಷ್ಟು ಒಂದ್ ಸೈಕಲಿಗೆ ಎಷ್ಟು ಅಂತಂದ್ರ 2067 ರೂಪಾಯಿ ಅದ. ಹಂಗಾದ್ರ 27 ಬೈಸಿಕಲ್ಗಳಿಗೆ ಎಷ್ಟು ಆಗ್ತದ ಅನ್ನೋದನ್ನ ನೋಡೋಣ, ಹೌದಾ? ಪ್ರತಿ ಬೈಸಿಕಲಿನ ಬೆಲೆ, ಪ್ರತಿ ಬೈಸಿಕಲಿನ ಬೆಲೆ ಎಷ್ಟದ?
2067.
ಇದು ರೂಪಾಯಿ, ಇದು ರೂಪಾಯಿ 2067, ಹೌದಾ?
67.
ಒಂದು ಬೈಸಿಕಲಿನ ಬೆಲೆ, ಕೊಂಡುಕೊಂಡ ಬೈಸಿಕಲ್ಗಳು, ಕೊಂಡುಕೊಂಡ ಬೈಸಿಕಲ್ ಎಷ್ಟು ಹೋತಾನ?
27.
ಗುಂಡ್ಲೆ 27 ತೋತಾನ, ಹೌದಾ? ಒಟ್ಟು ನೀಡಿದ ಹಣ ಬೈಸಿಕಲ್ಗೆ ಒಟ್ಟು ನೀಡಿದ ಹಣ ನೋಡ್ರಿ ಎಷ್ಟಾಗ್ತದ? 2067 ಗುಂಡ್ಲೆ 27, ಏಳು ಏಳೆ
27. 49.
49, ಏಳು ಆರ್ಲೆ 42, ಒಂದು ನಾಲ್ಕು 46, ಏಳು ಪೂಜಿಲೆ ಪೂಜಿ ಏಳು ನಾಲ್ಕಕ್ಕ ಏಳು ಎರಡ್ಲೆ
42. 7. 4.
ಎರಡು ಏಳೆ ಎರಡು ಆರ್ಲೆ 12, ಒಂದು 13, ಎರಡು ಪೂಜಿಲ ಪೂಜಿ ಒಂದಕ್ಕ ಒಂದು, ಎರಡು ಎರಡ್ಲೆ ಒಂಬತ್ತಕ್ಕ ಆರು ನಾಲ್ಕು 10, ನಾಲ್ಕು ಮೂರು ಏಳು ಒಂದು
16. 12. 1. 9. 10. 3. 7. 5.
ಐದು ನಾಲ್ಕು, ನಾಲ್ಕು ಒಂದು ಐದು, ನಾಲ್ಕು ಒಂದು ಐದು.
5.
ಎಷ್ಟಾಗ್ತದ? 55,809 ರೂಪಾಯಿ. ಅಂದ್ರ ಆ ಬೈಸಿಕಲ್ಗಳು 27 ತೋತಾನ, ಒಂದು ಬೈಸಿಕಲ್ಲಿಗೆ 2600, 2067. ಹಂಗಾದ್ರ 27 ಬೈಸಿಕಲ್ಗೆ ಎಷ್ಟಾಗ್ತದ ಅಂತಂದ್ರ 55,809 ರೂಪಾಯಿ. ರೈಟ್ ಡೌನ್ ಬರ್ಕೋರಿ. ಒಬ್ಬ ರೈತನು 23 ಕ್ವಿಂಟಲ್ ಗೋಧಿಯನ್ನು ಬೆಳೆಯುತ್ತಾನೆ. ಅವನು ಪ್ರತಿ ಕ್ವಿಂಟಲ್ ಗೋಧಿಯನ್ನು 1935 ರೂಪಾಯಿಗಳಿಗೆ ಮಾರುತ್ತಾನೆ. ಅವನಿಗೆ ಗೋಧಿಯನ್ನು ಮಾರುವುದರಿಂದ ದೊರೆಯುವ ಒಟ್ಟು ಹಣ ಎಷ್ಟು? ಒಬ್ಬ ರೈತ ಏನ್ ಮಾಡ್ತಾನ? 23 ಕ್ವಿಂಟಲ್ ಗೋಧಿ ಬೆಳಿತಾನ. ಒಂದು ಕ್ವಿಂಟಲ್ಗೆ ಎಷ್ಟು ಅಂತಂದ್ರ 1935 ರೂಪಾಯಿ. ಹಂಗಾದ್ರ 23 ಕ್ವಿಂಟಲ್ ಗೋಧಿಗೆ ಎಷ್ಟಾಯ್ತು ನೋಡೋಣ. ಪ್ರತಿ ಕ್ವಿಂಟಲ್ಗೆ ಮಾರಿದ ಗೋಧಿ, ಪ್ರತಿ ಕ್ವಿಂಟಲ್ ಮಾರಿದ ಗೋಧಿ ಎಷ್ಟು? ಎಷ್ಟು ರೂಪಾಯಿ ಮಾರ್ದ ಒಂದು ಕ್ವಿಂಟಲ್ಗೆ?
23.
1935 ರೂಪಾಯಿ. ಹೌದಾ? ಒಂದು ಕ್ವಿಂಟಲ್ ರೈತ ಬೆಳೆದ ಗೋಧಿ, ಕ್ವಿಂಟಲ್ ಗೋಧಿ. ರೈತ ಎಷ್ಟು ಕ್ವಿಂಟಲ್ ಬೆಳೆದಾನ?
23.
23. ರೈತ ಮಾರಿದ ಒಟ್ಟು ಹಣ ಎಷ್ಟದ? ಮೂರೈದ್ಲೆ ಮೂರ್ ಮೂರ್ಲೆ ಒಂಬತ್ತು, ಒಂದು ಮೂರೊಂಬತ್ಲೆ ಇಪ್ಪತ್ತೇಳು, ಒಂದು ಮೂರ್ ಒಂದ್ಲೆ ಮೂರು ಎರಡು ಎರಡು ಐದ್ಲೆ ಎರಡು ಮೂರ್ಲೆ ಆರು, ಒಂದು ಎರಡು ಒಂಬತ್ಲೆ ಎರಡು ಒಂದ್ಲೆ ಒಂದು, ಐದಕ್ಕ ಸೊನ್ನೆ, ಎಂಟು ಏಳು
15. 10. 27. 28. 3. 5. 10. 6. 7. 18. 7. 5. 0. 15.
ಐದು ಎಂಟು 13, ಒಂದು 16, ಮೂರು ಒಂದು 44,505 ರೂಪಾಯಿ.
4.
44,505 ರೂಪಾಯಿ ಬರ್ಬೋದು. ಇವಾಗ ಏನಾಯ್ತು? 5ನೇ ತರಗತಿಯ ಒಂದನೇ ಎರಡನೇ ಸೆಮಿಸ್ಟರ್ ಒಂದನೇ ಅಧ್ಯಾಯ ಯಾವ್ದದ? ಗುಣಾಕಾರದ.
1.
ಆ ಗುಣಾಕಾರದ 1.1 ಅಭ್ಯಾಸ ಕಂಪ್ಲೀಟ್ ಆಯ್ತು. ಅರ್ಥ ಆಯ್ತು ಎಲ್ಲರಿಗೆ?
3.
ನೀವೇ ಬಿಡಿಸಿರಿ ಸಮಸ್ಯೆಗಳನ್ನ, ನಾ ಬಿಡಿಸಿನಿ. ಇವ್ ಲೆಕ್ಕಗಳನ್ನ ನೋಡ್ಕೊಂಡು ನೀವು ಪ್ರಾಕ್ಟೀಸ್ ಮಾಡ್ಬೇಕು. ಮಾಡ್ತೀರಿ?
3.
Very good.
Thank you,
Welcome, my dear friends.